ಇವರ ದುರಹಂಕಾರ, ಆ ಏನೋ ಹೇಳ್ತಾರಲ್ಲ ದುರಹಂಕಾರದ ಪರಮಾವಧಿ ಅಂತ ಹೇಳ್ಬಿಟ್ಟು, ಓಕೆ, ಈ ದುರಹಂಕಾರ ಯಾವಾಗ ಬಳ್ಳಾರಿ ಜೈಲಲ್ಲೇ ತೋರಿಸಿದಂತ ಗೊತ್ತು, ಯಾವಾಗ ತೋರಿಸಿದ್ರು, ಹೇಗೆ, ಇದ್ರ ಬಗ್ಗೆ ಇನ್ನೊಂದಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಆದಂತಹ ಬಸವರಾಜ್ ಅವರು ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ನೋಡಿರಬಹುದು, ವಿಡಿಯೋನ ನೋಡ್ತಾನೂ ಇರಬಹುದು, ಇದು ಒಂಥರ ದುರಹಂಕಾರದ ಪರಮಾವಧಿ ಅಂತ ಹೇಳ್ಬೋದು. Darshan, ಸೋ ಕಾಲ್ಡ್ Darshan ಅವರ ಈ ಒಂದು ದುರಹಂಕಾರದ ಒಂದು ವರ್ತನೆಗೆ ಏನ್ ಹೇಳ್ತೀರಾ? ಯಾವಾಗಾಯ್ತು, ಎಷ್ಟು ಗಂಟೆಗಾಯ್ತು, ಹೇಗಾಯ್ತು?
ಶಿಲ್ಪ, ಒಬ್ಬ ಕಾಮನ್ ಮನುಷ್ಯನಿಗಿರಬೇಕಾಗಿರುವಂತಹ ಸೆನ್ಸ್ ಈ Darshan ಇಲ್ವಾ ಅನ್ನುವಂಥ ಪ್ರಶ್ನೆ ಈಗ ಎತ್ತಲೇಬೇಕಾಗಿದೆ. ಯಾಕಂದ್ರೆ ಇವತ್ತು ಅವರ ಸಂಬಂಧಿಕರು ಜೈಲಿಗೆ ಹೋಗಿರ್ತಾರೆ, ವಿಸಿಟ್ ಏನೋ ವಿಸಿಟರ್ ರೂಮ್ಗೆ ಬರಬೇಕಾದಂತಹ ಸಂದರ್ಭದಲ್ಲಿ Darshan ಅವರು ಮಧ್ಯದ ಬೆರಳನ್ನು ತೋರಿಸಿ ಅಸಭ್ಯ ವರ್ತನೆಯನ್ನ ಮಾಡಿದ್ದಾರೆ. ಅಂದ್ರೆ ಇಲ್ಲಿ Darshan ಅವರ ಆಟಿಟ್ಯೂಡು, Darshan ಅವರ ವರ್ತನೆ ಏನಿದೆ ಅದನ್ನ ಬಹಳ ಗಮನಿಸಬೇಕಾಗಿದೆ. ಯಾಕಂದ್ರೆ ಒಬ್ಬ ಸೆಲೆಬ್ರಿಟಿ, ಸಾಕಷ್ಟು ಫ್ಯಾನ್ಸ್ಗಳನ್ನ ಹೊಂದಿರುವಂಥ ವ್ಯಕ್ತಿ, ಕರ್ನಾಟಕದಲ್ಲಿ ತನ್ನದೇ ಆದಂಥ ವರ್ಚಸ್ಸನ್ನ ಹೊಂದಿರುವಂಥ ವ್ಯಕ್ತಿ, ಈ ವ್ಯಕ್ತಿ ಸಮಾಜಕ್ಕೆ ಏನ್ ಹೇಳಕ್ ಹೋಗ್ತಾ ಇದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಚರ್ಚೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಈಗಾಗಲೇ ಕೂಡ ಕೊಲೆ ಆರೋಪಿ Darshan ಏನಿದ್ದಾನೆ, Darshan ಪರಪ್ಪನ ಅಗ್ರಹಾರದಲ್ಲಿ ಏನೋ ರಾಜ್ಯಾತೀತ ಪಡೆದುಕೊಂಡು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದಾನೆ. ಬಳ್ಳಾರಿ ಜೈಲಲ್ಲೂ ಕೂಡ ಅದೇ ಚಾಳಿನ ಮುಂದುವರಿಸಿದ್ನ ಅನ್ನುವಂಥ ಪ್ರಶ್ನೆ ಆಗುತ್ತೆ. ಯಾಕಂದ್ರೆ ಈಗಾಗಲೇ ಕೂಡ Darshanಗೆ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. Darshan ಅವರು Darshan ಅವರು ಕೊಲೆ ಮಾಡಿದ್ದು ತಪ್ಪಾಗಿದೆ ಅಂತೇಳಿ ತಪ್ಪೊಪ್ಪಿಗೆಯನ್ನು ಒಪ್ಕೊಂಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ನಟ ನಟಿಯರು ಕೂಡ ಸಾಕಷ್ಟು ಬಹಿರಂಗವಾಗಿ ಅವರನ್ನ ಭೇಟಿಯಾಗಿ ಬಂದವಾಗಿ ಸಾಕಷ್ಟು ಹೇಳಿಕೆಗಳನ್ನ ಕೊಡುವಂಥ ಕೆಲಸವನ್ನು ಮಾಡಿದ್ರು. ಆದ್ರೆ ಆ ಹೇಳಿಕೆಗಳೆಲ್ಲ ಸುಳ್ಳ ಅನಿಸುತ್ತಾ ಇದೆ. ಯಾಕಂದ್ರೆ Darshan ಅವ್ರಿಗೆ ಇರುವಂತಹ ದಿಮಾಕು, ದುರಂಕಾರ, ಕೊಬ್ಬು ಏನಿದೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದು ಕೂಡ ಸಾಕಷ್ಟು ಕಾಣ್ತಾ ಇದೆ. ಯಾಕಂದ್ರೆ ಆ ಇವತ್ತು ವಕೀಲರ ಜೊತೆ ಅವರ ಸಂಬಂಧಿಕರು ಕೂಡ ಏನೋ ಜೈಲಿಗೆ ಹೋಗಿದ್ರು. ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಮಾತುಕತೆಯನ್ನು ಮಾಡೋಕ್ಕೋಸ್ಕರವಾಗಿ ಜೈಲಲ್ಲಿ ಬರುವಂತಹ ಸಂದರ್ಭದಲ್ಲಿ ಮಧ್ಯದ ಬೆರಳನ್ನು ತೋರಿಸಿರುವಂಥದ್ದು. ಆದ್ರೆ ಈ ಮಧ್ಯದ ಬೆರಳು ಯಾರಿಗೆ ತೋರಿಸಿದ್ನ ಅನ್ನುವಂಥದ್ದು ಕೂಡ ಪ್ರಶ್ನೆ ಇರುವಂಥದ್ದು. ಜೈಲು ಅಧಿಕಾರಿಗಳಿಗೆ ತೋರಿಸಿದ್ನ, ಅಥವಾ ಅವರನ್ನ ಬಂಧಿಸಿರುವಂತಹ ಪೊಲೀಸರಿಗೆ ತೋರಿಸಿದ್ನ, ಅಥವಾ ಅಲ್ಲಿ ಸುತ್ತಮುತ್ತ ಏನು ಜೈಲಧಿಕಾರಿಗಳಿದ್ರಲ್ಲ, Darshan ಅವ್ರನ್ನ ಕರ್ಕೊಂಡು ಬರುವಂತಹ ನಾಲ್ಕೈದು ಜೈಲಧಿಕಾರಿಗಳು, ಜೈಲ್ ಪೊಲೀಸರು ಇದ್ರಲ್ಲ, ಅವ್ರಿಗೇನಾದ್ರೂ ಈ ಬೆರಳನ್ನ ತೋರಿಸಿದ್ನ ಅನ್ನುವಂಥ ಪ್ರಶ್ನೆ ಆಗುತ್ತೆ. ಯಾಕಂದ್ರೆ ಒಬ್ಬ ಕಸ್ಟಡಿಯಲ್ಲಿರುವಂತಹ ವ್ಯಕ್ತಿ, ಒಬ್ಬ ಕಸ್ಟಡಿಯಲ್ಲಿರುವಂತಹ ಆರೋಪಿ, ಈ ಆರೋಪಿ ಪೊಲೀಸ ಜೈಲಧಿಕಾರಿಗಳ ಇರುವಂತಹ ಕಸ್ಟಡಿಯಲ್ಲೇ ಒಂದು ಮಧ್ಯದ ಬೆರಳನ್ನು ತೋರಿಸ್ತಾನೆ, ಅಸಭ್ಯ ವರ್ತನೆಯನ್ನ ಮಾಡ್ತಾನೆ, ದುರಂಕಾರದಿಂದ ಮೆರೀತಾನೆ. ಅಂದ್ರೆ ಯಾವ ರೀತಿಯಾಗಿ ಆಗ್ತಾ ಇದೆ ಇದು? ಬಹುಶಃ ಪೊಲೀಸರಿಗೆ ತೋರಿಸಿದ್ನ, ಪೊಲೀಸರು ಇದನ್ನ ಯಾವ ಆ್ಯಂಗಲ್ ಅಲ್ಲಿ ತಗೊಳ್ತಾರೆ ಅನ್ನುವಂಥದ್ದು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು. ಸದ್ಯ Darshan ಅವರು ತೋರಿಸಿರುವಂತಹ ಮೆದ್ದು ಮಧ್ಯದ ಬೆರಳು ಏನಿದೆ, ಮಧ್ಯದ ಬೆರಳು ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿರುವಂಥದ್ದು. ಇಂಥ ಒಬ್ಬ ಸೆಲೆಬ್ರಿಟಿ ಕರ್ನಾಟಕಕ್ಕೆ ಬೇಕಾ? ಇಂಥ ಒಬ್ಬ ಸೆಲೆಬ್ರಿಟಿಗೆ ಫ್ಯಾನ್ಸ್ಗಳು ಏನ್ ಹೇಳ್ತಾರೆ? ಫ್ಯಾನ್ಸ್ಗಳು ಅವನನ್ನೇ ಇಷ್ಟು ಇಲ್ಲಿವರೆಗಾದ್ರೂ ಫಾಲೋ ಮಾಡಿ ಫಾಲೋವನ್ನ ಮಾಡ್ತಾ ಇದ್ದಾರಲ್ಲ, ಇದನ್ನೇ ಅವರು ಕೂಡ ಮುಂದೆ ಅನುಸರಿಸ್ಕೊಳ್ತಾರ? ಜೊತೆಗೆ ಈಗಾಗಲೇ Darshan ಅವರ ಫ್ಯಾನ್ಸ್ಗಳೆಂದರೆ ಆಚೆ ಪುಂಡಾಟಿಕೆಯನ್ನ ಮೆರೆದಾಡುವಂಥ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. Darshan ಅವರು ಮತ್ತೆ ಅವರನ್ನ ಪ್ರೊವೋಕ್ ಮಾಡುವಂತ ಕೆಲಸವನ್ನೇನಾದ್ರೂ ಮಾಡ್ತಾ ಇದ್ದಾರೆ ಅನ್ನುವಂಥ ಕೂಡ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ರೀತಿಯ ಚರ್ಚೆಗಳು ಕೂಡ ಆಗ್ತಾ ಇರುವಂತದ್ದು. ಶಿಲ್ಪ.
ಎಸ್ ಬಸವರಾಜ್, ಇನ್ನು ಪರಪ್ಪನ ಅಗ್ರಹಾರದಲ್ಲೂ ಇವರು ಒಂದಷ್ಟು ಪೊರ್ಕಿ ಕೆಲಸನೇ ಮಾಡಿದ್ರು, ಬಿಂದಾಸ್ ಲೈಫು, ಕಾಫಿ ಮೊಗ್ಗು, ಸಿಗರೇಟು ಅದೆಲ್ಲ ಮಾಡಿದ್ರು. ಹೋಗಿ ಸಾಯ್ಲಿ, ಎಲ್ಲೋ ಒಂದ್ ಕಡೆ ಬಳ್ಳಾರಿ ಜೈಲಿಗೆ ಹಾಕಿದ್ರಾರು ಏನೋ ಒಂದ್ ಒಳ್ಳೆ ಬುದ್ಧಿ ಬರುತ್ತಾ? ಇಲ್ಲೊಂದು ಪೊರ್ಕಿಗಳು ಸವಾಸ ಮಾಡಿದ್ರು, ಪೊರ್ಕಿನೇ ಮೊದ್ಲೇ ಇವರು, ಇನ್ ಪೊರ್ಕಿಗಳ ಜೊತೆ ಸೇರಿ ಅದು ಜಾಸ್ತಿನೇ ಆಗಿತ್ತು, ಮಿತಿ ಮೀರಿ ಹೋಗಿತ್ತು. ಬಳ್ಳಾರಿಗೆ ಹೋದ್ರು ಸ್ವಲ್ಪ ಬುದ್ಧಿ ಕಲಿತಾರೆ ಅಂತ ಅಲ್ಲ ಹಾಕಿದ್ರು, ಅಲ್ಲೂ ಇದೇ ವರ್ತನೆ ಅಲ್ವಾ ಬಸವರಾಜ್?
ಶಿಲ್ಪ, ನಾವು ಪರಪ್ಪನ ಅಗ್ರಹಾರದಲ್ಲಿ ರಾಜ್ಯಾತಿಥ್ಯಕ್ಕೆ ಸಂಬಂಧಪಟ್ಟಂತೆ ಸುದ್ದಿಯನ್ನು ಬಿತ್ತರಿಸಿದ್ವಿ. ಸುದ್ದಿಯನ್ನು ಬಿತ್ತರಿಸಿದಂಥ ಸಂದರ್ಭದಲ್ಲಿ ಕೂಡ ಕೆಲವೊಂದಿಷ್ಟು ಅಧಿಕಾರಿಗಳು, ಅಂದ್ರೆ ಸರಿಸುಮಾರು ಹನ್ನೆರಡು ಅಧಿಕಾರಿಗಳನ್ನ ಕೂಡ ಆ ಜೈಲಧಿಕಾರಿಗಳನ್ನ ಸಸ್ಪೆಂಡ್ ಮಾಡುವಂತ ಕೆಲಸವನ್ನ ಕೂಡ ರಾಜ್ಯ ಸರ್ಕಾರ ಮಾಡ್ತು. ಅದರಲ್ಲಿ Darshan ಅವರ ಪಾತ್ರ, ಯಾಕಂದ್ರೆ ಅವರ ತಟ್ಟೆಗೆ ಕನ್ನ ಹಾಕಿದ್ದು ಇದೇ Darshan. ಯಾಕಂದ್ರೆ ಅಲ್ಲಿ ಅಧಿಕಾರಿಗಳು ಒಳಗಿರುವಂತಹ ಸಂದರ್ಭದಲ್ಲಿ ಅವರನ್ನ ಬಳಸ್ಕೊಂಡು, ಇವರ ಪ್ರಭಾವವನ್ನ ಬಳಸ್ಕೊಂಡು ಅವರ ಮೇಲೆ ಒತ್ತಡವನ್ನ ಹಾಕಿ ಅವರಿಗೆ ರಾಜಾತಿಥ್ಯನ ಪಡೆದುಕೊಳ್ಳುವಂತ ಕೆಲಸವನ್ನ ಈ Darshan ಮಾಡಿದ್ರು. ಯಾಕಂದ್ರೆ ಒಂದು ಚೇರ್ನಲ್ಲಿ ಹಾಕೊಂಡು ರೌಡಿ ಶೀಟರ್ಗಳ ಜೊತೆ ಕೂತ್ಕೊಂಡು ಸಿಗರೇಟ್ ಅನ್ನ ಹೊಡ್ಕೊಂಡು ಮಗ್ಲಲ್ಲಿ ಟೀ ಕುಡಿದುಕೊಂಡು ಎಂಜಾಯ್ ಅನ್ನ ಮಾಡ್ತಾ ಇರುವಂತಹ ದೃಶ್ಯ, ಫೋಟೋಸ್ಗಳು ಕೂಡ ಸಾಕಷ್ಟು ವೈರಲ್ ಆಗಿತ್ತು ಮತ್ತು ವಿಡಿಯೋ ಕಾಲಲ್ಲಿ ಮಾತಾಡಿಕೊಂಡಿರುವಂತಹ ವಿಡಿಯೋಗಳು ಕೂಡ ವೈರಲ್ ಆಗಿತ್ತು. ಆ ವೈರಲ್ ಆದಂಥ ಬೆನ್ನಲ್ಲೇ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಕೆಲವೊಂದಿಷ್ಟು ಪೊಲೀಸ್ ಮೂಲಗಳ ಪ್ರಕಾರ, ಕೆಲವೊಂದಿಷ್ಟು ಜೈಲು ಮೂಲಗಳ ಪ್ರಕಾರ Darshan ಅವರು ಪಶ್ಚಾತ್ತಾಪ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ, ನನ್ನಿಂದ ಇಷ್ಟೊಂದು ಅಧಿಕಾರಿಗಳು ಸಸ್ಪೆಂಡ್ ಆದ್ರಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಪಶ್ಚಾತ್ತಾಪವನ್ನ ಪಡ್ತಾ ಇದ್ದಾರೆ ಅನ್ನುವಂಥದ್ದು ಸಾಕಷ್ಟು ನಮಗೆ ಸುದ್ದಿಗಳು ಬರ್ತಾ ಇತ್ತು. ಆದರೆ Darshanಗೆ ಮೇಲ್ನೋಟಕ್ಕೆ ಅಷ್ಟೇ ಪಶ್ಚಾತ್ತಾಪ ಪಡ್ತಾ ಇರುವಂಥದ್ದು, ಒಳಗಡೆ ಇರುವಂತಹ ದುರಂಕಾರ, ಈ ಕೊಬ್ಬು ಅನ್ನೋದೇನಿದೆಯಲ್ಲ ಇದು ಇನ್ನೂ ಕೂಡ ಜಾಸ್ತಿ ಇರುವಂಥದ್ದು. ಒಳಗಡೆ ಇರುವಂತಹ ಸಂದರ್ಭದಲ್ಲೇ ಈ ರೀತಿಯಾಗಿ ಮೆರಿಬೇಕಾದ್ರೆ ಇನ್ನು ಆಚೆ ಬಂದಂಥ ಸಂದರ್ಭದಲ್ಲಿ ಯಾವ ರೀತಿ ಇರ್ಬೋದು ಪರಿಸ್ಥಿತಿ? ಯಾಕಂದ್ರೆ ಈ ಆರೋಪಿ ಏನಿದೆ, ಕೊಲೆ ಆರೋಪಿ Darshan ಏನಿದ್ದಾನೆ, ಈ ಆರೋಪಿ ಆಚೆ ಬಂದ್ರೆ ಇನ್ನಷ್ಟು ಪ್ರವೋಕ್ ಮಾಡುವಂಥ ಕೆಲಸವನ್ನ ಮಾಡುವಂಥ ಸಾಧ್ಯತೆ ಇದೆ. ಯಾಕಂದ್ರೆ ಈಗಾಗಲೇ ಜೈಲಲ್ಲೇ ಇರಬೇಕಾದ್ರೆ, ಇಷ್ಟೊಂದು ಪೊಲೀಸರ ಹದಿನಲ್ಲೇ ಇರಬೇಕಾದ್ರೆ, ಜೈಲಧಿಕಾರಿಗಳ ಹದಿನಲ್ಲೇ ಇರಬೇಕಾದ್ರೆ ಈ ರೀತಿಯಾದಂಥ ವರ್ತನೆಗಳು, ಈ ರೀತಿಯಾದಂಥ ದುರ್ವರ್ ದುರ್ವರ್ತನೆಗಳಿದೆಯಲ್ಲ, ಇದು ನಿಜಕ್ಕೂ ಕೂಡ ಶೋಭೆ ತರುವಂಥದ್ದಲ್ಲ.
ಎಸ್ ಬಸವರಾಜ್, ಎಕ್ಸಾಕ್ಟ್ಲಿ ಟ್ರೂ.
ಒಬ್ಬ ಸೆಲೆಬ್ರಿಟಿ ಆಗಿ
ನೀವ್ ಹೇಳ್ತಾ ಇರೋದು ನಿಜವಾಗ್ಲೂ ಸತ್ಯದ ಮಾತು, ಕಟು ಸತ್ಯದ ಮಾತು. ನೋಡ್ತಾ ಇರ್ಬೋದು ವರ್ತನೆ, ಇವರ ವರ್ತನೆ ನೋಡಿದ್ರೆ ಏನೋ ಚೇಂಜ್ ಆಗ್ತಾರೆ, ಏನೋ ಮಾಡ್ತಾರೆ, ಏನೋ ಕಿತ್ ದಬಾಕ್ತಾರೆ ಅನ್ಕೊಂಡಿದ್ವಿ. ಇವರು ದೇವರಾಣೆಗೂ ಚೇಂಜ್ ಆಗಲ್ಲ. ಇವರ ದಿಮಾಕು, ಇವರ ಸೊಕ್ಕು ಎಲ್ಲಿ ಬಳ್ಳಾರಿ ಎಲ್ಲ ಬೇರೆ ಕಡೆ ಹೋದ್ರು, ಗುಜರಾತಿಗೆ ತಗೊಂಡೋಗಿ ಜೈಲಿಗೆ ಹಾಕಿದ್ರು ಇವರ ವರ್ತನೆ ಅಂತೂ ಚೇಂಜ್ ಆಗಲ್ಲ ಅಲ್ವಾ ಬಸವರಾಜ್?
ಖಂಡಿತ ಶಿಲ್ಪ, ಯಾಕಂದ್ರೆ ನಾವು Darshanನ ಇದೇ ಮೊದಲೇ ನೋಡ್ತಾ ಇಲ್ಲ, ಈ ಹಿಂದೆ ಕೂಡ ಇದೇ Darshan ನೋಡಿದೀವಿ, ಇದೇ Darshan ಜೈಲ್ಗೆ ಹೋದಂಥ ಸಂದರ್ಭದಲ್ಲಿ ನೋಡಿದೀವಿ. ಈ ಕೊಲೆ ಮಾಡಿ ಕೊಲೆ ಆರೋಪಿಯಾಗಿ ಹೋಗಿರುವಂತಹ Darshan ಏನಿದ್ದಾರೆ, ಇದೇ ವ್ಯಕ್ತಿನೇ ಈ ಹಿಂದೆ ಕೂಡ ಸಾಕಷ್ಟು ಅವಾಚ್ಯ ಶಬ್ದಗಳಿಂದ ಬೈದಿರುವಂತಹ ಹಾಡುಗಳು ಕೂಡ ವೈರಲ್ ಆಗಿರುವಂತದ್ದು. ಸ್ವತಃ ಅವರ ಸಂಬಂಧಿಕರಿಗೆ ಬೈದಿರುವಂತಹ ಹಾಡುಗಳಾಗಿರ್ಬೋದು, ಅವನ ಫ್ರೆಂಡ್ಸ್ಗೆ ಬೈದಿರುವಂತಹ ಹಾಡುಗಳಾಗಿರ್ಬೋದು, ಅವನ ಜೊತೆ ಸಿನಿಮಾ ಮಾಡಿದಂಥ ಏನೋ ಆಕ್ಟರ್ಸ್ಗಳಾಗಿರ್ಬೋದು, ಅವ್ರಿಗೆ ಬೈದಿರುವಂತಹ ಆಡಿಯೋಗಳಾಗಿರ್ಬೋದು, ಎಲ್ಲವೂ ಕೂಡ ವೈರಲ್ ಆಗ್ತಾ ಇತ್ತು. ಆದ್ರೆ Darshan ಅವರು ಎಲ್ಲೂ ಕೂಡ ಫೇಸ್ ಟು ಫೇಸ್ ಬಂದು ದುರ್ವರ್ತನೆ ಆಗಿರ್ಬೋದು, ಅಸಭ್ಯ ವರ್ತನೆ ಆಗಿರ್ಬೋದು ನಡ್ಕೊಳ್ಳುವಂತ ಕೆಲಸವನ್ನ ಮಾಡಿಲ್ಲ.
ಓಕೆ
ಆದ್ರೆ ಈ ಸದ್ಯಕ್ಕೆ ಕೊಲೆ ಮಾಡಿ ಏನು ಜೈಲಿಗೆ ಹೋಗಿದ್ರಲ್ಲ, ಜೈಲಿಗೆ ಹೋದಂತಹ ಸಂದರ್ಭದಲ್ಲಿ ಅವರು ಎಲ್ಲವನ್ನ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಕೇಳಬಹುದು. ಮತ್ತೊಂದೆಡೆ ಚಿತ್ರದುರ್ಗದ ರೇಣುಕಾಸ್ವಾಮಿ ಏನಿದ್ದಾನೆ, ರೇಣುಕಾಸ್ವಾಮಿಯವರ ಕುಟುಂಬವೂ ಕೂಡ ಅನಾಥ ಆಗಿದೆ. ಯಾಕಂದ್ರೆ ಒಬ್ಬನೇ ಮಗ ಇರುವಂತದ್ದು. ಆ ರೇಣುಕಾಸ್ವಾಮಿಯ ಏನು ಹೆಂಡತಿ ಏನಿದ್ದಾಳೆ, ಹೆಂಡತಿ ಗರ್ಭಿಣಿ ಇರುವಂತದ್ದು.
ಎಸ್ ಬಸವರಾಜ್, ಬಿಡಿ ಇವರು ನಾವು ಒಂದು ಅರ್ಧ ಗಂಟೆ ಅಲ್ಲ, ಒಂದ್ ಗಂಟೆ ಅಲ್ಲ, ಒಂದು ದಿನ ಅಲ್ಲ, ನೂರು ದಿನ ಮಾಡಿದ್ರು ಇವರು ಇವರ ಪಶ್ಚಾತ್ತಾಪನೂ ಪಡಲ್ಲ, ಇವರು ಸರಿನೂ ಆಗಲ್ಲ, ಇವ್ರು ಹಣೆ ಬರನೇ ಇಷ್ಟು. Thank you so much Basavaraj. ಯಾಕೆ ನಾನು thank you so much ಅಂತ ಅಂತಂದ್ರೆ ಅವರಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಈ ದುರಹಂಕಾರಿ Darshan ಬಗ್ಗೆ.